ಅನ್ನದಾತನ ಅಂಗಳದಲ್ಲೇ ಮೃತ್ಯುಕೂಪ, ರೈತನ ಬದುಕಿಗೆ ಕೊಳ್ಳಿ ಇಟ್ಟ ಸೆರೆಂಟಿಕಾ ಕಂಪನಿ. ಮ್ಯಾಪ್ ತೋರಿಸಿ ರೈತರಿಗೆ ಮಂಕುಬೂದಿ ಎರಚಿದ ಗಾಳಿ ಯಂತ್ರ ಕಂಪನಿ. ರೋಣದ ಜಕ್ಕಲಿಯಲ್ಲಿ ಸೆರೆಂಟಿಕಾ ಕಂಪನಿಯ ಬಣ್ಣ ಬಯಲು. ಗದಗ ಜಿಲ್ಲೆಯ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಸೆರೆಂಟಿಕಾ ಗಾಳಿ ಯಂತ್ರ ಕಂಪನಿಯು ರೈತರನ್ನ ದಾರಿ ತಪ್ಪಿಸಿ ನಿಯಮ ಬಾಹಿರವಾಗಿ ಕಾಮಗಾರಿ ನಡೆಸುತ್ತಿರುವ ಗಂಭೀರ ಆರೋಪ ಕೇಳಿಬಂದಿದೆ. ಸರ್ವೆ ನಂಬರ್ 108ರ ರೈತ ಜೀವನೋಪಾಯದ ಮೇಲೆ ಈ ಕಂಪನಿಯು ಕಾನೂನು ಬಾಹಿರವಾಗಿ ಸವಾರಿ ಮಾಡ್ತಾ ಇದೆ. ಮ್ಯಾಪ್ ಹೆಸರಲ್ಲಿ ನಡೆಯುತ್ತಿರುವ ವಂಚನೆ: ಕಂಪನಿಯ ಪ್ರತಿನಿಧಿಗಳು ರೈತರು ಪ್ರಶ್ನಿಸಿದಾಗ ಒಂದು ಅಧಿಕೃತ ಮ್ಯಾಪ್ ತೋರಿಸುತ್ತಿದ್ದಾರೆ. ಆ ಮ್ಯಾಪ್ನಲ್ಲಿ ನೀಲಿ ಬಣ್ಣದ ವೃತ್ತಾಕಾರದ ಗುರುತು ಹಾಕಿ, ನೋಡಿ, ನಾವು ಕೇವಲ ಈ ವೃತ್ತದ ಒಳಗೆ ಬರುವ ಜಮೀನನ್ನ ಮಾತ್ರ ಲೀಸ್ ಪಡೆಯುತ್ತೇವೆ, ಉಳಿದ ಜಮೀನಿಗೆ ಯಾವ ತೊಂದರೆಯೂ ಇಲ್ಲ ಅಂತ ಸುಳ್ಳು ಭರವಸೆ ಕೊಡ್ತಿದ್ದಾರೆ. ಆದರೆ ವಾಸ್ತವದಲ್ಲಿ ಆ ವೃತ್ತದ ಹೊರಗಿರುವ ರೈತರ ಹೈನುಗಾರಿಕೆ ಶೆಡ್ ಮತ್ತು ರೇಷ್ಮೆ ಸಾಕಾಣಿಕೆ ಕೇಂದ್ರಗಳ ತೀರಾ ಸಮೀಪದಲ್ಲೇ ಬೃಹತ್ ಯಂತ್ರಗಳನ್ನು ಅಳವಡಿಸುತ್ತಿದ್ದಾರೆ. ಮ್ಯಾಪ್ ತೋರಿಸಿ ನಂಬಿಸಿದ ಕಂಪನಿ ಈಗ ಶೆಡ್ಗಳ ಪಕ್ಕದಲ್ಲೇ ಯಂತ್ರವನ್ನ ಅಳವಡಿಸಿದೆ. ಇದರಿಂದ ಹೊರಬರುವ ಸತತ ಶಬ್ದ ಹಾಗೂ ಕಂಪನವು ಅತೀ ಸೂಕ್ಷ್ಮವಾಗಿರುವ ರೇಷ್ಮೆ ಹುಳುಗಳನ್ನು ನಾಶಪಡಿಸುವ ಸಂಭವ ಬರಬಹುದು. ಅಲ್ಲಿನ ಹೈನುಗಾರಿಕೆ ಶೆಡ್ಡಿನ ಅಂಗಳದಲ್ಲೇ ಯಂತ್ರವಿರೋದ್ರಿಂದ ಅದರ ಬೃಹತ್ ರೆಕ್ಕೆಗಳ ನೆರಳು ಹಾಗೂ ಕರ್ಕಶ ಶಬ್ದಕ್ಕೆ ದನ, ಕರುಗಳು ಹಾಗೂ ಕುರಿಗಳು ಕೂಡ ಬೆಚ್ಚಿ ಬೀಳುವ ಆತಂಕ ರೈತನದ್ದಾಗಿದೆ. ಕಂಪನಿಯು ಯಾವುದೇ ಸುರಕ್ಷಿತ ಅಂತರದ ನಿಯಮಗಳನ್ನ ಪಾಲಿಸಿಲ್ಲ. ಪ್ರಶ್ನೆ ಮಾಡಿದ್ರೆ ಗೂಗಲ್ ನಿಯಮ ಎನ್ನುವ ಕಂಪನಿ ತನ್ನದೇ ಮ್ಯಾಪ್ನಲ್ಲಿ ತೋರಿಸಿದ ಗಡಿಯನ್ನು ಮೀರಿ ಕಾಮಗಾರಿ ಮಾಡ್ತಾ ಇದೆ. ಸುಮಾರು 100ರಿಂದ 120 ಮೀಟರ್ ಒಳಗೆ ಇರುವಂತಹ ಈ ಯಂತ್ರದ ಬೃಹತ್ ರೆಕ್ಕೆಗಳು ಅಥವಾ ಬಿಡಿ ಭಾಗಗಳು ಮುಂದಿನ ದಿನಮಾನದಲ್ಲಿ ತಾಂತ್ರಿಕ ದೋಷದಿಂದ ಬಿದ್ರೆ ಅಲ್ಲಿರುವ ಮೂಕ ಪ್ರಾಣಿಗಳು ಮತ್ತು ರೈತರ ಜೀವಕ್ಕೆ ಹೊಣೆಯಾರು? ರೋಣ ತಾಲೂಕಿನಾದ್ಯಂತ ಇನ್ನು ಅನೇಕ ರೈತರಿಗೆ ಇದೇ ರೀತಿ ಮ್ಯಾಪ್ ತೋರಿಸಿ ಮೋಸ ಮಾಡಲಾಗ್ತಾ ಇದೆ ಎಂಬ ಮಾಹಿತಿ ಲಭ್ಯವಾಗ್ತಾ ಇದೆ. ನಮ್ಮ Rashtra Kranti News ತಂಡವು ಈ ಕುರಿತಾದ ಹೆಚ್ಚಿನ ದಾಖಲೆಗಳನ್ನ ಕಲೆ ಹಾಕ್ತಾ ಇದ್ದು, ಶೀಘ್ರದಲ್ಲೇ ಈ ಅಕ್ರಮದ ಸಂಪೂರ್ಣ ಬಣ್ಣ ಬಯಲು ಮಾಡಲಿದೆ. ಈ ಕೂಡಲೇ ಕಂದಾಯ ಇಲಾಖೆ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಅಕ್ರಮ ಅಳವಡಿಕೆಯನ್ನ ತಡೆಯಬೇಕು, ರೈತನ ಉದ್ಯೋಗ ಮತ್ತು ಪ್ರಾಣಿಗಳ ಜೀವ ರಕ್ಷಿಸಬೇಕು ಎಂದು ಸಂತ್ರಸ್ತ ರೈತರು ಮಾಧ್ಯಮಗಳ ಮೊರೆ ಹೋಗಿದ್ದಾರೆ.
ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ಕಂದಾಯ ಇಲಾಖೆ ಮತ್ತು ಜಿಲ್ಲಾಡಳಿತ ಈ ರೈತನ ಕಷ್ಟಕ್ಕೆ ದಾರಿದೀಪವಾಗುತ್ತದೆಯೇ ಎಂದು ಕಾದು ನೋಡಬೇಕಾಗಿದೆ. Rashtra Kranti News, ನಾವು ನಿಮ್ಮೊಂದಿಗೆ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಭಾಗದಲ್ಲಿ.